ಕಾಫಿನಾಡ ಕಮಲಪಾಳಯಕ್ಕೆ ನೂತನ ಸಾರಥಿ. ಚಿಕ್ಕಮಗಳೂರು ನೂತನ ಜಿಲ್ಲಾಧ್ಯಕ್ಷನಾಗಿ ದೇವರಾಜ್ ಶೆಟ್ಟಿ ಪದಗ್ರಹಣ. ಜಿಲ್ಲಾ ಬಿಜೆಪಿಗಿಂದ ಮುಂಬರಲಿರುವ ಚುನಾವಣೆಗಳಿಗೆ ಶಕ್ತಿ ಪ್ರದರ್ಶನ. ಎಸ್, ಚಿಕ್ಕಮಗಳೂರು ನಗರದ ಪ್ರಮುಖ ಬೀದಿಗಳಲ್ಲಿ ಕೇಸರಿಯದ್ದೇ ಕಲರವ. ಬೃಹತ್ ಬೈಕ್ ರ್ಯಾಲಿ, ಎಲ್ಲೆಲ್ಲೂ ಬಿಜೆಪಿಯ ಜಯಘೋಷ, ಕಮಲಪಾಳಯದಲ್ಲಿ ಹಬ್ಬದ ವಾತಾವರಣ. ಅಂದಹಾಗೆ ಚಿಕ್ಕಮಗಳೂರಿನಲ್ಲಿ ನಡೆದ ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷರ ಪದಗ್ರಹಣದ ದೃಶ್ಯವಿದು. ಕಾಫಿನಾಡಿನ ಕಮಲಪಾಳಯದ ನೂತನ ಸಾರಥಿಯಾಗಿ ಪಕ್ಷ ದೇವರಾಜ್ ಶೆಟ್ಟಿ ಅವರನ್ನ ಅಧಿಕೃತವಾಗಿ ನೇಮಕ ಮಾಡಿತ್ತು. ಈ ಸಂಬಂಧ ನೂತನ ಜಿಲ್ಲಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಮಾಜಿ ಸಚಿವ ಸಿಟಿ ರವಿ ಸೇರಿದಂತೆ ರಾಜ್ಯ ಹಾಗೂ ಜಿಲ್ಲೆಯ ಪ್ರಮುಖ ನಾಯಕರು, ಮುಖಂಡರು ಹಾಗೂ ಕಾರ್ಯಕರ್ತರು ಆಗಮಿಸಿ ನೂತನ ಜಿಲ್ಲಾಧ್ಯಕ್ಷರಿಗೆ ಶುಭ ಕೋರಿದ್ರು.
ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಬಲೋ ಭಾರತ್ ಮಾತಾ ಕಿ.
ಸತತ ಮೂವತ್ತು ವರ್ಷಗಳಿಂದ ಪಕ್ಷದಲ್ಲಿ ಕಾರ್ಯಕರ್ತನಾಗಿ ಪಕ್ಷ ನೀಡಿದ ಹಲವು ಜವಾಬ್ದಾರಿಗಳನ್ನ ಯಶಸ್ವಿಯಾಗಿ ನಿಭಾಯಿಸುವ ಮೂಲಕ ಪಕ್ಷದ ವರಿಷ್ಠರ ಮನಗೆದ್ದಿದ್ದ ದೇವರಾಜ್ ಶೆಟ್ಟಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ಒಲಿದು ಬಂದಿರೋದು ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಸೋಲಿನ ನೋವಿನಲ್ಲಿದ್ದ ಕಾರ್ಯಕರ್ತರಿಗೆ ಹೊಸ ಹುರುಪು ಬಂದಂತಾಗಿದ್ದು, ನಾಯಕರುಗಳು ಬಿಜೆಪಿಯನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರುವ ಸಂಕಲ್ಪ ಮಾಡಿದ್ರು.
ಅವತ್ತೇ ಇಪ್ಪತ್ತೈದು ಸಂಸದರನ್ನ ದೆಹಲಿಗೆ ಕಳಿಸ್ಕೊಡೋದ್ರ ಮುಖೇನ ನರೇಂದ್ರ ಮೋದಿಜಿಯವರ ಕೈಯನ್ನ ಬಲಪಡಿಸ್ತಕ್ಕಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿದ್ದೇವೆ. ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ ನಾವೆಲ್ಲರೂ ಕೂಡ ಎದುರು ನೋಡ್ತಾ ಇದ್ದೇವೆ. ಯಾವ ಕಾಂಗ್ರೆಸ್ ಪಕ್ಷ ಎಂಟು ತಿಂಗಳ ಹಿಂದೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ತೇವೆ ಅನ್ನುವ ಭ್ರಮೆನಲ್ಲೇ ಇದ್ರು. ಆ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಇವತ್ತು ಮನವರಿಕೆ ಆಗಿದೆ, ಖಾತ್ರಿ ಆಗಿದೆ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಮತ್ತೊಮ್ಮೆ ರಾಜ್ಯದ ಪ್ರಜ್ಞಾವಂತ ಮತದಾರರು ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದವನ್ನ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತನೂ ಸಹ ಒಂದು ರಣೋತ್ಸಾಹದಲ್ಲಿ ಇವತ್ತು ಲೋಕಸಭಾ ಚುನಾವಣೆಯನ್ನು ಎದುರು ನೋಡ್ತಾ ಇದ್ದಾನೆ. ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷ, ಇವತ್ತು ಕಾಂಗ್ರೆಸ್ ಪಕ್ಷ ಮೋದಿಯವರ ಅಭಿವೃದ್ಧಿ ಕಾರ್ಯವನ್ನ ನೋಡಿ ಇವತ್ತು ರಾತ್ರಿ ನಿದ್ದೆ ಬರ್ತಾ ಇಲ್ಲ.
ಇಡೀ ಜಿಲ್ಲೆಯಲ್ಲಿ ಪರಿಚಿತವಾಗಿರ್ತಕ್ಕಂಥವ್ರು ದೇವರಾಜ್ ಅವರು. ಅದರಿಂದ ಅವರ ಆಯ್ಕೆಯನ್ನ ಎಲ್ಲರೂ ಕೂಡ ನೀವೆಲ್ಲ ಸರ್ವಾನುಮತದಿಂದ, ಇಷ್ಟೊಂದು ಜನ ತಾವು ಬಂದಿದ್ದೀರಾ ಅಂದ್ರೆ ಅದೆಲ್ಲ ಸರ್ವಾನುಮತದಿಂದ ಅವರ ಆಯ್ಕೆಯನ್ನ ಮಾಡಿದ್ದೀರಾ ಅಂತ ನನಗನ್ಸ್ತೈತೆ. ಸನ್ಮಾನ್ಯ ದೇವರಾಜ್ ಶೆಟ್ಟಿ ಅವರಿಗೆ ನಾನು ಶುಭ ಕೋರ್ತೀನಿ. ಈ ಸರ್ಕಾರ ಎಂಟು ತಿಂಗಳಲ್ಲಿ ಯಾವುದೇ ತಾಲೂಕು, ಯಾವುದೇ ಗ್ರಾಮ ಪಂಚಾಯತಿ ಒಂದ್ ನಯಾ ಪೈಸೆ ಬಿಡುಗಡೆ ಮಾಡೋಕ್ಕಾಗ್ಲಿಲ್ಲ ಇವ್ರ ಕೈಲಿ. ಒಂದೇ ಒಂದ್ ನಯ, ಒಂದು ಅಭಿವೃದ್ಧಿ ಕಾರ್ಯ. ಯಾರು ಹೇಳಿದ್ರು? ನಾನೆಲ್ಲ ಹೇಳ್ತಾ ಇರೋದು, ಕಾಂಗ್ರೆಸ್ ಎಂ ಎಲ್ ಎ ಹೇಳ್ತಾ ಇದ್ದಾರೆ. ಇವಾಗ ಸರ್ಕಾರ ಬಿದ್ದೋಗ್ತೈತೆ ಬಿದ್ದೋಗ್ತೈತೆ ಅಂತಾರಲ್ಲ, ನಿಜ ಬಿದ್ದೋಗ್ತೈತೆ, ಗ್ಯಾರಂಟಿ ಬಿದ್ದೋಗೋದು, ಗ್ಯಾರಂಟಿ ಬಿದ್ದೋಗೋದು ಗ್ಯಾರಂಟಿ. ಯಾರಿಂದ? ನಿಮ್ಮ ಎಂ ಎಲ್ ಎಗಳಿಂದಾನೇ ಬಿದ್ದೋಗೋದು. ಎಲ್ಲ ಅವಾಗ ತಯಾರಾಗಿ ಕೂತ್ಬಿಟ್ಟವ್ರ. ಎಂಟು ತಿಂಗಳಾಯ್ತು, ಜಾತಕ ಪಕ್ಷಿಗಳಂತ ಕಾಯ್ತಾ ಇದ್ರು ಅವರು. ಎಲೆಕ್ಷನ್ ಮಾಡಿದ್ರಲ್ಲ, ಈ ಹೆಣ್ಮಕ್ಳು ಗೊತ್ತು, ಏನಮ್ಮ ದೋಸೆ ಹಾಕೋ ಇದು, ಹಾ ಹೆಂಚು, ಹಾ ಕಾದ್ಬಿಟ್ರೆ ಹೆಂಗೆ ಸುಮ್ಮನೆ ಹಿಂಗೆ ಹಾಕಿದ್ರೆ ಸರ್ರ ಅಂತ ಹೇಳ್ಕತೈತೆ, ಏನೋ ಬರ್ತೈತೆ ಅಂತ ಕಾಯ್ತಾ ಇದ್ರು. ದೋಸೆನೂ ಇಲ್ಲ, ಎಣ್ಣೆನೂ ಇಲ್ಲ, ಬಿರಿ ಸುಡ್ತಾ ಐತೆ ತಾವಲ್ಗೆ. ಹಂಗ್ ಸುಟ್ಟೋಗ್ತಾವ್ರೆ ಕಾಂಗ್ರೆಸ್ ಎಂ ಎಲ್ ಎಗಳ, ಫುಲ್ ಸುಟ್ಟೋಗ್ಬಿಟ್ಟವ್ರೆ. ಸುಮ್ಮನೆ ಸೋಕಸ್ತ ಸಾಕು ಎಳ್ಕೊಂಡ್ಬಿಡ್ತಾರೆ ಹಂಗೆ. ಆ ಸ್ಥಿತಿಯಲ್ಲಿದ್ದಾರೆ ಕಾಂಗ್ರೆಸ್ ಅವರು. ಇನ್ನು ಉಳಿತದ ಈಗ ಸರ್ಕಾರ? ಉಳಿತದನಪ್ಪ?
ಬರ್ತಕ್ಕಂಥ ಲೋಕಸಭಾ ಚುನಾವಣೆ ದೇಶವನ್ನು ಗೆಲ್ಲಿಸೋ ಚುನಾವಣೆ. ಏನನ್ನು ಗೆಲ್ಲಿಸೋ ಚುನಾವಣೆ? ಜೋರಾಗಿ ಹೇಳಿ, ಏನನ್ನು ಗೆಲ್ಲಿಸೋ ಚುನಾವಣೆ? ದೇಶವನ್ನು ಗೆಲ್ಲಿಸೋ ಚುನಾವಣೆ. ದೇಶ ಗೆಲ್ಸೋದಕ್ಕೆ ತಯಾರಿದ್ದೀರಾ? ಒಂದ್ಸರಿ ಕೈ ಎತ್ತಿ. ತಯಾರಿದ್ದೀರಾ? ಪಕ್ಕ ಸೀಟ್ ಗೆಲ್ತೀವಿ ಅಂತ ಹೇಳಿದ್ದಾರೆ. ನನ್ಗೆ ಲೆಕ್ಕಾಚಾರ ಇಪ್ಪತ್ತು ಕಷ್ಟ, ಇಪ್ಪತ್ತು ಕಷ್ಟ ಆದ್ರೂ ಇಪ್ಪತ್ತು ಅವ್ರಿಗೆ ಇಟ್ಕೊಂಡ್ರೆ ಇಟ್ಕೊಂಡ್ಲಿ. ಭಾಜಪಕ್ಕೆಷ್ಟು? ಬಿಜೆಪಿ ಭಾಜಪಕ್ಕೆಷ್ಟು? ಆ ನಾನೂರರಲ್ಲಿ ಚಿಕ್ಕಮಗಳೂರು ಮತ್ತು ಹಾಸನ ಲೋಕಸಭಾ ಕ್ಷೇತ್ರದಲ್ಲೂ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸಬೇಕು. ಅದಕ್ಕಾಗಿ ಇಡೀ ಜಿಲ್ಲೆಯಲ್ಲಿ ನಾವು ಬಡ್ಡಿ ಸಮೇತ ಲೆಕ್ಕ ತೀರಿಸಬೇಕು. ಯಾವ ಲೆಕ್ಕ? ಬಡ್ಡಿ ಸಮೇತ ಲೆಕ್ಕ ತೀರಿಸಬೇಕು.
ಇನ್ನು ಸಮಾರಂಭದಲ್ಲಿ ಮಾತನಾಡಿದ ನೂತನ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ಪಕ್ಷದ ಎಲ್ಲ ನಾಯಕರು, ಮುಖಂಡರು ಹಾಗೂ ಕಾರ್ಯಕರ್ತರ ಸಲಹೆಯಂತೆ ಪಕ್ಷವನ್ನ ಸಂಘಟಿಸುವ ಮೂಲಕ ಮತ್ತೊಮ್ಮೆ ಬಿಜೆಪಿ ಬಾವುಟ ಹಾರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡೋದಾಗಿ ತಿಳಿಸಿದರು. ಒಟ್ಟಾರೆ ಕಾಫಿನಾಡಿನ ಕಮಲ ಪಾಳೆಯದಲ್ಲಿಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಜಿಲ್ಲೆಯ ನೂತನ ಜಿಲ್ಲಾಧ್ಯಕ್ಷರ ಪದಗ್ರಹಣದ ಜೊತೆ ಮುಂಬರಲಿರುವ ಚುನಾವಣೆಗಳಿಗೆ ಬಿಜೆಪಿ ಸನ್ನದ್ಧವಾಗಿದೆ ಎಂಬ ಸಂದೇಶ ನೀಡಿದೆ. ಕ್ಯಾಮರಾಮನ್ ಪ್ರದೀಪ್ ಜೊತೆ ಮಂಜುನಾಥ್, Suddi eighteen, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.